ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ.
ಈಗ ನಾನೇನು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ದೆ ಅದ್ರ ಬಗ್ಗೆ ನೀವು ಆಲ್ರೆಡಿ ಒಂದು ಸ್ವಲ್ಪ ಮಾತಾಡಿದ್ರಿ, ಬಟ್ ಆದರೂ ಕೂಡ ಅದ್ರ ಬಗ್ಗೆ ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಆ ಪ್ರಶ್ನೆ ಏನಂತಂದರೆ, futures and options ಅಂದರೆ ಏನು ಮತ್ತು ಇದನ್ನು ಯಾರು ಮಾಡಬೇಕು, ಇದನ್ನು ಯಾರು ಖರೀದಿ ಮಾಡಬೇಕು ಅಥವಾ ಯಾರು ಈ ವ್ಯವಹಾರದಲ್ಲಿ ತೊಡಗಿಸ್ಬೇಕು ಅನ್ನೋ ಪ್ರಶ್ನೆ.
ಈ ಪ್ರಶ್ನೆಯನ್ನು ಕೇಳಬೇಕಾದ್ರೆ ನನಗೆ ಹೆದರಿಕೆ ಆಗ್ತಾ ಇದೆ ಉತ್ತರ ಕೊಡಲಿಕ್ಕೆ.
ಓಕೆ,
ಯಾಕಂತಂದರೆ ಜನಗಳಿಗೆ ಏನು ಖುಷಿ ಅಂತಂದರೆ, ಮತ್ತು ನಾನು ಕೂಡ ನೋಡಿದ್ದೇನೆ ಎಲ್ಲ ಚಾನಲ್ಗಳಲ್ಲಿ ಎಲ್ಲ ಹಿಂದಿ, ಕನ್ನಡ, ಇಂಗ್ಲೀಷ್ನಲ್ಲಿ ಮಾತಾಡೋದು ಜನ futures and options ಮಾಡಿ ಅಂದರೆ ಬೆಳಿಗ್ಗೆ 10,000 ಹಾಕಿ ಸಾಯಂಕಾಲ 4,000 ಪ್ರಾಫಿಟ್ ಬರುತ್ತೆ. ಆದರೆ 4 ದಿನದ ಮೇಲೆ 10,000 ರೂಪಾಯಿ ಕೊಚ್ಕೊಂಡು ಹೋಗೋದನ್ನು ಯಾರೂ ಹೇಳೋದಿಲ್ಲ. ಬಹಳ ಡೇಂಜರಸ್ ಇದೆ. ಇದಕ್ಕೆ ವಾರನ್ ಬಫೆಟ್ ಅವ್ರು ಹೇಳಿದ್ರು, these are the weapons of mass destruction. ಅಂದರೆ ಒಂದೇ ಸತಿಗೆ ಎಲ್ಲ ಹೊರ್ಟೋಗುತ್ತೆ. ನಮಗೂ ಕೂಡ ಬೇಕಾದಷ್ಟು ಇಮೇಲ್ಗಳು ಬಂದಿದ್ದಾವೆ. ನಾವು ಏನಿದ್ರೂ ಕೂಡ ಲಾಂಗ್ ಟರ್ಮು, ಸ್ವಲ್ಪ ಶಾರ್ಟ್ ಟರ್ಮ್ ಮಾತಾಡ್ತೇವೆ. ಜನ ಏನು ಮಾಡ್ತಾರೆ, ಅಲ್ಲಿ ಇಲ್ಲಿ ವಿಡಿಯೋಗಳನ್ನು ನೋಡಿ ಸಂತೋಷಪಟ್ಟು ನಾನು 300 ವಿಡಿಯೋ ನೋಡಿದ್ದೇನೆ, 200 ವಿಡಿಯೋ ನೋಡಿದ್ದೇನೆ ಅಂತ ಸಮಜಾಯಿಷಿ ಕೊಟ್ಕೊಂಡು ಅವರು ಆಪ್ಷನ್ಸು ಫ್ಯೂಚರ್ನ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಇವತ್ತಿನವರೆಗೆ ಏನಿದೆಯೋ ಎಲ್ಲವನ್ನು ಸಂಪೂರ್ಣವಾಗಿ ಕಳ್ಕೊಂಡಿದ್ದಾರೆ. ಆಮೇಲೆ ಹೇಳ್ತಾರೆ, ಸರ್ ತಪ್ಪಾಯಿತು, ನಿಮ್ಮ ಮಾತು ಕೇಳಲಿಲ್ಲ ಅಂತ. ಕರ್ನಾಟಕದಲ್ಲಿ ನಾನು ಗೊತ್ತಿದ್ದ ಹಾಗೆ ಲಾಂಗ್ ಟರ್ಮ್ ಮಾತಾಡೋರು ನಾವು ಮಾತ್ರ, ಬೇರೆ ಯಾರೂ ಇಲ್ಲ. ಎಲ್ಲರಿಗೂ ಕೂಡ ಬೆಳಿಗ್ಗೆ ಹಾಕಿ ಸಾಯಂಕಾಲ ದುಡ್ಡು ಬರಬೇಕು. ಅದಕ್ಕಿರುವಂಥ ಜನಪ್ರಿಯತೆ ಈ ಲಾಂಗ್ ಟರ್ಮಿಗೆ ಇಲ್ಲ. ಯಾರಾದರೂ ಹಣವನ್ನು ಕಳ್ಕೊಂಡ್ರೆ ನನಗೆ ಮಾರಲ್ ರೆಸ್ಪಾನ್ಸಿಬಿಲಿಟಿ ಇದೆ ಅನ್ನುವರು ಯಾರೂ ಕೂಡ ಜನರಿಗೆ ಫ್ಯೂಚರ್ಸ್ ಆಪ್ಷನ್ಸ್ ಮಾಡಿ ಅಂತ ಹೇಳೋದಿಲ್ಲ. ಫ್ಯೂಚರ್ಸ್ ಆಪ್ಷನ್ಸ್ ಯಾರು ಮಾಡಬೇಕು ಅಂತಂದರೆ, ನನ್ನ ಹತ್ರ 1 ಕೋಟಿ ಇದೆ, 50,000ವನ್ನು ನಾನು ಟ್ರೈ ಮಾಡ್ತೇನೆ ಮತ್ತು ಅದರಿಂದ ಪ್ರಾಫಿಟ್ ಬಂದರೆ ಬರಲಿ ಅಂದರೆ ಟ್ರೈ ಮಾಡಬೇಕು. 99,50,000 ಸೇಫ್ ಆಗಿರುತ್ತೆ. ನೀವು ಎಲ್ಲವನ್ನು ಅಲ್ಲೇ ಹಾಕ್ತೇನೆ ಅಂತಂದರೆ ಲಾಸ್ ಆಗೋದು ಗ್ಯಾರಂಟಿ. ಅಂದರೆ ಸಾಮಾನ್ಯವಾಗಿ 95ರಿಂದ 98% ಜನ ಏನಿದ್ರು ರೀಟೇಲ್ ಇನ್ವೆಸ್ಟರ್ಸ್ ಭಾರತದಲ್ಲಿ. ಅಂದರೆ ಅವರು ಮಾರುಕಟ್ಟೆಯಲ್ಲಿ ಹಣವನ್ನು ಹಾಕೋದು ಪಾರ್ಟ್ ಟೈಮ್ ಆಗಿ, ಅವರಿಗೆ ಇದು ಯಾವುದೂ ಸೂಟ್ ಆಗೋದಿಲ್ಲ. ಇಂಟ್ರಾಡೇ, ಫ್ಯೂಚರ್ಸ್, ಆಪ್ಷನ್ಸ್ ಯಾವುದೂ ಸೂಟ್ ಆಗೋದಿಲ್ಲ. ಮತ್ತು ಮುಂದಕ್ಕೆ ಹೋದರೆ ಕರೆನ್ಸಿ, ಫಾರಿನ್ ಎಕ್ಸ್ಚೇಂಜು, ಅದಾದಮೇಲೆ ಕ್ರಿಪ್ಟೋ ಕರೆನ್ಸಿ, ಇವುಗಳು ಯಾವುದೂ ಸೂಟ್ ಆಗೋದಿಲ್ಲ.
ಕಮಾಡಿಟಿ ಅಂತ.
ಕಮಾಡಿಟೀಸ್ ಕೂಡ ತುಂಬ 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 ರಿಸ್ಕ್ ಇದೆ.
ಓಕೆ, futures and options ನೀವು ರಿಸ್ಕಿ ಅಂತ ಹೇಳಿದ್ರಿ. futures and options ಅಂದರೆ ಏನು ಅಂತಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ನಾನು ಹೇಳ್ಬೋದು, ನನಗೊಂದು ಸ್ವಲ್ಪ ಸಮಯ ಬೇಕಾಗುತ್ತೆ.
ಓಕೆ ಓಕೆ
ಉದಾಹರಣೆಗೆ ನೀವೊಂದು ಮಾರುತಿ ಕಾರನ್ನು ಖರೀದಿ ಮಾಡಬೇಕು, ಸೆಕೆಂಡ್ ಹ್ಯಾಂಡ್. ಯಾರ್ದೋ ಮನೆಗೆ ಹೋಗ್ತೀರಿ, ಅವನು ಈ ಕಾರಿಗೆ 3 ಲಕ್ಷ ರೂಪಾಯಿ ಆಗುತ್ತೆ ಅಂತಾನೆ.
ನಿಮಗೆ ಸದ್ಯಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಮತ್ತು ಸದ್ಯಕ್ಕೆ ದುಡ್ಡು ಕೊಡೋ ಮನಸ್ಸೂ ಇಲ್ಲ. ಮತ್ತು ನೀವೇನು ಹೇಳ್ತೀರಿ ಅಂತಂದರೆ, ನಿಮಗೆ ಒಂದು ಇಂಟರ್ನಲ್ ಇನ್ಫಾರ್ಮೇಷನ್ ಇದೆ, ಮಾರುತಿ ಕಾರುಗಳಿಗೆ ಎಲ್ಲದಕ್ಕೂ ಕೂಡ ಈಗ 50,000 ರೂಪಾಯಿ ಜಾಸ್ತಿ ಮಾಡ್ತಾ ಇದ್ದಾರೆ, ಮೆಟಲ್ ರೇಟ್ ಜಾಸ್ತಿ ಆಗಿದ್ದರಿಂದ ಅಂತ ಇನ್ಫಾರ್ಮೇಷನ್ ನಿಮ್ಮ ಹತ್ರ ಇದೆ. ಈ ಇನ್ಫಾರ್ಮೇಷನು ಉದಾಹರಣೆಗೆ ಇದೀಗ ಡಿಸೆಂಬರ್ ಜನವರಿಯಲ್ಲಿ ಲಾಗು ಆಗುತ್ತೆ ಅಂತ ನಿಮಗೆ ಗೊತ್ತಿದೆ, ಆ ವ್ಯಕ್ತಿ ಗೊತ್ತಿಲ್ಲ. ನೀವು ಅವ್ರ ಹತ್ರ ಹೋಗಿ ಹೇಳ್ತೀರಿ, ಹೌದು ನಿಮ್ಮ ಕಾರು 3 ಲಕ್ಷಕ್ಕೆ ನೀವು ಕೊಡ್ತೀರಿ, ನಾನು ನಿಮಗೆ 10,000 ಅಡ್ವಾನ್ಸ್ ಕೊಡ್ತೇನೆ ಮತ್ತು ನಾನು ಜನವರಿ ಎಂಡಲ್ಲಿ ಬರ್ತೇನೆ, ಜನವರಿ ಎಂಡಲ್ಲಿ ಬಂದಾಗ ನೀವು 3 ಲಕ್ಷಕ್ಕೆ ಈ ಕಾರ್ ಕೊಡಬೇಕು ಅಂತ ಬರ್ಸ್ಕೋತೀರಿ ಮತ್ತು 10,000 ರೂಪಾಯಿ ಕೊಟ್ಟು ಹೊರಟೋಗ್ತೀರಿ. ಈಗ ಆ ವ್ಯಕ್ತಿ ಅದನ್ನು ಬೇರೆಯವರಿಗೆ ಮಾರಲಿಕ್ಕಾಗೋದಿಲ್ಲ, ನೀವು ಕೇಳಿದ್ರೆ ನಿಮಗೆ ಕೊಡಲೇಬೇಕಾಗುತ್ತೆ Token advance.
Token advance.
ಅದಾದಮೇಲೆ ಜನವರಿ ಎಂಡ್ನಲ್ಲಿ ನೀವು ಯಾವ ರೀತಿ ನಿಮ್ಮಲ್ಲಿ ಒಂದು ಅಭಿಪ್ರಾಯ ಇತ್ತೋ, ಮಾರುತಿ ಕಾರು ಹೊಸ ಕಾರುಗಳಿಗೆ 50,000 ಜಾಸ್ತಿ ಆಯಿತು, ಹಳೆ ಕಾರುಗಳಿಗೆ 20,000 ಜಾಸ್ತಿ ಆಯಿತು, ಈಗ ಮಾರ್ಕೆಟ್ ರೇಟ್ 3 ಲಕ್ಷ ಇದ್ದದ್ದು 3,20,000 ಆಯಿತು. ಈಗ ಆ ವ್ಯಕ್ತಿ ನಿಮಗೆ ಆ ಕಾರನ್ನು 3 ಲಕ್ಷಕ್ಕೆ ಕೊಡಬೇಕು.
ಹೌದು.
ಈಗ ಏನಾಯಿತು, ನಿಮ್ಮ ಹೂಡಿದ ಹಣ 10,000 ರೂಪಾಯಿ ಅಂತ ಇಟ್ಕೊಳ್ಳೋಣ. ನೀವು ಹೂಡಿದ ಹಣ 10,000 ರೂಪಾಯಿ, 10,000ಕ್ಕೆ 20,000 ಪ್ರಾಫಿಟ್ ಬಂತು ಅಲ್ವಾ? ನೀವು ಹೂಡಿದ್ದು ರಿಸರ್ವೇಷನ್ ಅಮೌಂಟ್ ಏನು ಕೊಟ್ಟಿದ್ರಿ, ಅಡ್ವಾನ್ಸ್ ಅಮೌಂಟ್ 10,000, ಅದಕ್ಕೆ 20,000 ಪ್ರಾಫಿಟ್ ಬಂತು. ಇದಕ್ಕೆ ನಾವು ಆಪ್ಷನ್ಸ್ ಅಂತ ಕರೀತೇವೆ.
Okay okay okay
ಇದೇ ರೀತಿ ಉದಾಹರಣೆಗೆ L&T ಈಗ ಸದ್ಯಕ್ಕೆ ಒಂದು 3,400 ಇದೆ ಅಂತ ಆದರೆ, ನನಗೊಂದು ಇನ್ಫಾರ್ಮೇಷನ್ ಇದೆ, L&T ಅವರಿಗೆ ಇವತ್ತಿನಿಂದ ಒಂದು ತಿಂಗಳ ಮೇಲೆ ಅದ್ಯಾವುದೋ ಒಂದು ದೊಡ್ಡ ಅಮೆರಿಕನ್ ಕಂಪನಿಯಿಂದ 10,000 ಕೋಟಿಯ ವರ್ತ್ ಆರ್ಡ್ರ್ ಬರಲಿಕ್ಕಿದೆ.
ಎಸ್,
ಈ ಇನ್ಫಾರ್ಮೇಷನ್ ನನ್ನ ಹತ್ರ ಇದೆ, ನಿಮ್ಮ ಹತ್ರ ಇಲ್ಲ. ನಾನೇನು ಮಾಡ್ತೇನೆ, ಏನಿದ್ರೂ ಕೂಡ L&T 3,400ರಿಂದ ಗ್ಯಾರಂಟಿಯಾಗಿ 3,600ಕ್ಕೆ ಜಂಪ್ ಆಗುತ್ತೆ ಅಂಥೇಳಿ ನಾನೊಂದು ಕಾಂಟ್ರಾಕ್ಟ್ ತೊಗೊಳ್ತೇನೆ, ಆಪ್ಷನ್ಸ್ ಅಂತ. ಮತ್ತು ಹೇಳ್ತೀನಿ, ನೋಡಿ ನಾನು 90 ರೂಪಾಯಿ ನಿಮಗೆ ನಾನು ಅಡ್ವಾನ್ಸ್ ಕೊಡ್ತೇನೆ ಮತ್ತು ಜನವರಿ ಎಂಡಿನ ಒಳಗಾಗಿ ನಾನು ಬಂದು ಕೇಳಿದ್ರೆ 3,400ಕ್ಕೆ ನಾನು ಕೊಡಬೇಕು ಅಂತ ಹೇಳ್ತೀರಿ. ಆವಾಗ 3,600ಕ್ಕೆ ಹೋಗುತ್ತೆ. ನೀವು ಕೊಟ್ಟ 90 ರೂಪಾಯಿಗೆ ನಿಮಗೆ ಅಂದಾಜು ಒಂದು 200 ಚಿಲ್ಲರೆ ರೂಪಾಯಿ ಪ್ರಾಫಿಟ್ ಆದಂಗೆ ಆಯಿತು ಪ್ರತಿಶತ ಮೇಲೆ.
ಪ್ರತಿ ಶೇರ್ ಮೇಲೆ.
ಇದರಲ್ಲಿ ಈ ಥರ ಪ್ರಾಫಿಟ್ ಆದರೆ ಈ ಥರ, ಅದೇ ಥರ 3400 ಇದ್ದಿದ್ದು ನೀವು ನಿಮ್ಮ ರಿಸರ್ಚು ನಿಮ್ಮ ಇನ್ಫಾರ್ಮೇಷನ್ ಪ್ರಕಾರ 3600 ಹೋಗ್ಬೋದಿತ್ತಂತ ಇದ್ದಿರೋ ಸ್ಟಾಕು 3300ಗೆ ಬಂದರೆ ಆವಾಗ 100 ರುಪೀಸ್ ಲಾಸ್ ಆಯಿತು, 90 ರೂಪಾಯಿ ಹೋಯಿತು.
ಲಾಸ್ ಆದರೆ 90 ರೂಪಾಯಿ ಹೊರಟು ಹೋಯಿತು, ಸಂಪೂರ್ಣವಾಗಿ ಹೊರಟು ಹೋಯಿತು.
ನೀವು ಹೇಳಕ್ಕೆ ಬರಲ್ಲ ನಾನು ನೆಕ್ಸ್ಟ್ ಮಂತ್ವರೆಗೆ ಇಟ್ಕೊಳ್ತೀನಂತ, ಅದು ಅಲ್ಲೇ ಆ ಕಾಂಟ್ರಾಕ್ಟ್ ಎಕ್ಸ್ಪೈರಿ ಅಂತ ಕರಿತೀವಿ, ಎಕ್ಸ್ಪೈರಿ ಆಗುತ್ತೆ. ನಾವು ಸಿಂಪ್ಲಿಫೈಡ್ ವರ್ಷನಲ್ಲಿ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ವಿ, ಇದರಲ್ಲಿ ಇನ್ನೂ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇದೆ, ಬಟ್ ಇದು ಈ ಥರ ಆಗತ್ತೆ.
ಇದು ಎಷ್ಟು ಕಾಂಪ್ಲಿಕೇಶನ್ ಇದೆ ಅಂದರೆ ಇದು ಬೇಡ ಅಂತ ಅನಿಸುತ್ತೆ.
100%.
ಇದು ಅಂದರೆ ಯಾಕಂದರೆ ಇದು ಇನ್ಸೈಡ್ ಇನ್ಫಾರ್ಮೇಷನು, ಮುಂದೆ ಹೀಗಾಗುತ್ತೆ ಅನ್ನೋದು ಇದೆಯಲ್ಲ.
ಇದಕ್ಕೆ ಸ್ಪೆಕ್ಯುಲೇಷನ್ ಅಂತ ಕರೀತಾರೆ. ಸ್ಪೆಕ್ಯುಲೇಷನ್ ಅಂದರೆ ಒಬ್ಬ ನವ ಯುವಕ ನಿಮ್ಮ ಮುಂದೆ ಬರ್ತಾನೆ, ನೀವು ಗೆಸ್ ಮಾಡ್ತಾ ಇದ್ರಿ ಇವನೊಬ್ಬ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ.
ದೊಡ್ಡ ವ್ಯಕ್ತಿ ಆಗ್ತಾನೆ ಅನ್ನುವಂಥದ್ದು ಕೇವಲ 100ರಲ್ಲಿ ಒಂದಾಗೋದು.
Correct.
99 ಜನ ನಾರ್ಮಲ್ ಆಗಿರ್ತಾರೆ.